ಮಾರ್ಗವ ತೋರಿರುವ ಇಷ್ಟಲಿಂಗ ಜನಕ, ಭಕ್ತಿ ಭಂಡಾರಿ, ಮನುಕುಲದ ಸಾಂಸ್ಕೃತಿಕ ನಾಯಕ, ಸಮತಾ ತತ್ವದ ಹರಿಕಾರ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ, ಅದೇ ಮಹಾಬೆಳಗಿನಲ್ಲಿ ಬೆಳಕಾಗಿರುವ ಜಗದ ಎಲ್ಲ ಶರಣರ, ಸಂತರ, ಮಹಾಂತರ, ಸಾಧು ಸತ್ಪುರುಷರ ಶ್ರೀಪಾದಗಳಿಗೆ ಹೆಣೆಮಣೆದು ಜಗತ್ತಿನಲ್ಲಿ ಶಾಂತಿ, ಏಕತೆ, ಸಮಾನತೆಗಾಗಿ ತಾವು ಬದುಕಿ ಆದರ್ಶವಾದಂತಹ ಒಂದು ಧರ್ಮವನ್ನು ನೀಡಿದಂತಹ ಮೊಹಮ್ಮದ್ ಪೈಗಂಬರ್ ಸಾಹೇಬರ ಹುಟ್ಟುಹಬ್ಬದ ನಿಮಿತ್ತವಾಗಿ ಇವತ್ತಿನ ಈ ಭವ್ಯವಾದ ಮೆರವಣಿಗೆ 11 ಗಂಟೆಯಿಂದ ಸಾಯಂಕಾಲ 5, 5:30 ಗಂಟೆವರೆಗೂ ಮೆರವಣಿಗೆಯಲ್ಲಿ ಭಾಗಿಯಾದಂಥ ಈ ವೇದಿಕೆಯ ಮೇಲೆ ಆಸೀನರಾದಂಥ ಆದಿಲ್ ಶಾಹಿ ಅವರ ರಾಜಗುರುಗಳೂ ಆದಂತಹ ಪರಮ ಪೂಜ್ಯರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಇದೀಗ ತಾನೇ ತಮ್ಮ ನುಡಿಮುತ್ತುಗಳನ್ನು ಹೇಳಿ ದಯಮಾಡಿಸಿದ ಸಿಂದಗಿಯ ಜಗದೇವ ಮಲ್ಯಬೊಮ್ಮದ ಮಠದ ಪೀಠಾಧಿಪತಿಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಅದೇ ತೆರನಾಗಿ ವೇದಿಕೆಯ ಮೇಲಿನ ಎಲ್ಲ ಶರಣರಲ್ಲಿ, ಸಂತರಲ್ಲಿ, ಸಾಧು ಸತ್ಪುರುಷರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಬಸವ ಸ್ವರೂಪರು ಮೊಹಮ್ಮದ್ ಪೈಗಂಬರರ ಸ್ವರೂಪರೇ ಆದಂಥ ಎಲ್ಲ ಶರಣರೇ, ಮುದ್ದು ಮಕ್ಕಳೇ, ಎಲ್ಲರಿಗೂ ಶರಣು ಶರಣಾರ್ಥಿ. ಒಂದು ಸಕಲೇಶ ಮಾದರಸರು ಒಂದು ವಚನ ಹೇಳ್ತಾರೆ, ಆಶೆಯಿಂದ ಬಿಟ್ಟು ಕಿರಿಯರಿಲ್ಲ, ನಿರಾಶೆಯಿಂದ ಬಿಟ್ಟು ಹಿರಿಯರಿಲ್ಲ, ದಯೆಯಿಂದ ಬಿಟ್ಟು ಧರ್ಮವಿಲ್ಲ, ವಿಚಾರಿಯಿಂದ ಬಿಟ್ಟು ಸಹಾಯಗಳಿಲ್ಲ, ಸಚರಾಚರಕ್ಕೆಲ್ಲ ಸಕಲೇಶ್ವರ ದೇವರಿಂದ ಬಿಟ್ಟು ಅನ್ಯ ದೈವವಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇದರ ಗೊತ್ತಾಯ್ತು, ಆಸೆಗಿಂತ ಸಣ್ಣ ಜಗತ್ತಿಗೆ ಯಾವುದೂ ಇಲ್ಲ, ನಿರಾಶೆಗಿಂತ ದೊಡ್ಡದು ಯಾವುದೂ ಇಲ್ಲ, ದಯೆಗಿಂತ ಧರ್ಮ ಇನ್ನೊಂದಿಲ್ಲ. ಮತ್ತು ವಿಚಾರಿಯಿಂದ ಬಿಟ್ಟು ಯಾರು ನಮ್ಗೆ ಸಹಾಯ ಮಾಡ್ತಾರ, ಯಾರೇ ಸಹಾಯ ಮಾಡ್ತಾರ ಅಂತ ಕಾಯ್ಕೋತ ಕುಂದ್ರಂಗಿಲ್ಲ. ನಮ್ಮ ವಿಚಾರವೇ ನಮ್ಗೆ ಸಹಾಯ ಮಾಡ್ತದ, ನಮ್ಮ ಸದ್ವಿಚಾರಗಳೇ ನಮ್ಗೆ ಸಹಕಾರಿಯಾಗಿರ್ತವು ಅಂತೇಳಿ ಸಕಲೇಶ್ವರ ದೇವರು ಹೇಳಿ ಕೊನೆಗೊಂದು ಮಾತು ಹೇಳ್ತಾರೆ. ಏನ್ ಹೇಳ್ತಾರ? ಸಚರಾಚರಕ್ಕೆಲ್ಲ ಸಕಲೇಶ್ವರ ದೇವರಿಂದ ಬಿಟ್ಟು ಅನ್ಯ ದೈವವಿಲ್ಲ. ಅಲ್ಲ, ಇವ್ರು ಹಿಂಗೆ ಹೇಳ್ಬಿಟ್ರಲ್ಲ, ಸಕಲೇಶ್ವರ ದೇವರು ಒಬ್ಬನೇ ದೇವ್ರಂದ್ರ ನಮ್ಮ ದೇವ್ರು ಎಲ್ಲಿ ಹೋಗ್ಬೇಕು? ಇದ ಸಮಸ್ಯೆ ಜಗತ್ತಿನಾಗ ಇರುವುದು ಸದ್ದ. ಯೇಸು ಕ್ರಿಸ್ತರು ಹೇಳಿದ್ರು, ಗಾಡ್ ಬಿಟ್ಟು ಮತ್ತೊಬ್ಬ ದೇವರ ಜಗತ್ತೇ ದೇವರಿಲ್ಲ ಅಂತ ಹೇಳಿದ್ರು. ಮೊಹಮ್ಮದ್ ಪೈಗಂಬರ್ ಹೇಳಿದ್ರು, ಅಲ್ಲ ನನ್ನ ಬಿಟ್ಟು ಜಗತ್ತೇ ದೇವರಿಲ್ಲ ಅಂತ ಹೇಳಿದ್ರು. ವೇದ ಪುರಾಣ ಆಗಮಶಾಸ್ತ್ರ ಹೇಳಿದ್ರು, ಪರಮಾತ್ಮನ ಬಿಟ್ಟು ಮತ್ತೊಂದು ದೇವರಿಲ್ಲ ಅಂತ. ಬಸವಣ್ಣನವರು ಕೂಡಲ ಸಂಗಮ ದೇವನಲ್ಲದೆ ಮತ್ತೊಂದು ಇಲ್ಲ ಅಂತ ಹೇಳಿದ್ರು. ಅಕ್ಕ ಮಹಾದೇವಿ ತಾಯಿ ಚನ್ನ ಮಲ್ಲಿಕಾರ್ಜುನ ಬಿಟ್ಟು ಮತ್ತೆ ದೇವರೇ ಇಲ್ಲ ಅಂತ ಹೇಳಿದ್ರು. ಹೇಳ ನಾವು ಜಾಡ ಕುತ್ಕೊಂಡ್ರದ ಇಲ್ಲಿ ಎಲ್ಲರೂ ಇದ್ದವ್ರು ಏನ್ ಹೇಳ್ಯಾರ? ಎಲ್ಲರೂ ಒಂದೋ ಹೇಳ್ಯಾರ.
ಒಂದಕ್ಕ ಬೇರೆ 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 ಹೆಸರುಗಳದಾವು. ಇಲ್ಲಿ ನಮ್ಮ ಅಪ್ಪ ಅವ್ರು ಅದಾರ, ಇಲ್ಲಿ ವಿಡಿಯೋ ಮಾಡಾಕ್ತಾರ. ಅವರು ಅವ್ರ ಮನೆಯವರಿಗೆ ಅವ್ರ ಗಂಡ, ಅವ್ರ ಮಗಳಿಗೆ ಅವ್ರ ಅಪ್ಪ, ಅವ್ರ ತಾಯಿಗೆ ತಂದೆಗೆ ಮಗ, ಅವ್ರ ಅಜ್ಜಗ ಮೊಮ್ಮಗ. ಅವ್ರ ಇರೋರು ಎಷ್ಟೇ ಮಂದಿ ಅದಾರ? ಒಬ್ರೇ ಅದಾರ. ಹಂಗ ಇಡೀ ಜಗತ್ತಿಗೆ ಪರಮಾತ್ಮ ಒಬ್ಬನೇ ಅದಾನ. ಆ ಇಬ್ರು ಅನ್ನೋದು ಇಲ್ಲ. ಜಗತ್ತಿನ ಹೆಣ್ಣ ಗಂಡ ಮತ್ತ ಮೂರದವು ನಾಲ್ಕದವು ಇಂಥ ತತ್ವ ಸುಳ್ಳೈತಿ. ಜಗತ್ತಿನ ದೇವ್ರು ಒಂದ ಐತಿ. ಅದಕ್ಕ ಅಂಥದನ್ನ ಅದಕ್ಕ ಬೇರೆ ಬೇರೆದವ್ರು ಈಗನೇ ಹೇಳಿದ್ರು, ಇಲ್ಲಿ ಪ್ರಾರ್ಥನೆ ಮಾಡಿದ್ರು. ಪ್ರಾರ್ಥನೆ ತಾವೆಲ್ಲರೂ ಎಷ್ಟು ಖುಷಿಲಿಂದ ಇದು ಕೈ ಮಾಡ್ತೀರಿ, ಇದು ಮಾಡ್ತೀರಿ. ಯಾಕಂದ್ರೆ ನನಗೆ ತಿಳಿಯಾಕತ್ತಿಲ್ಲ, ಅದು ನನಗೆ ತಿಳಿಯಾಕತ್ತಿಲ್ಲ, ನಾನು ಸುಮ್ಮಿದ್ದೆ. ಅದು ನಿಮಗೆಲ್ಲ ತಿಳಿಯಾಕ್ತಿತ್ತು, ಸಂತೋಷ ಪಡ್ತು. ಹಂಗ ಭಾಷೆಯಲ್ಲಿ ಬೇರೆ ಅದಾವು, ನಾವು ವ್ಯಕ್ತಪಡಿಸುವ ರೂಪದಲ್ಲಿ ಬೇರೆ ಅದಾವು. ಅದಕ್ಕೆ ಮೊಹಮ್ಮದ್ ಪೈಗಂಬರರು ಮತ್ತು ಬಸವ ತಂದೆಗಳು ಬೇರೆ ಬೇರೆ ಅಲ್ಲ. ಮೊಹಮ್ಮದ್ ಪೈಗಂಬರರು 7ನೇ ಶತಮಾನದಲ್ಲಿ ಬಂದು ಜಗತ್ತಿನೊಳಗೆ ಏನು ಸಾರಿ ಹೋಗ್ಯಾರ, ಏನು ಬಿತ್ತಿ ಹೋಗ್ಯಾರ, ಅದನ್ನೇ ಮುಂದೆ 12ನೇ ಶತಮಾನದಾಗ ಬಸವಣ್ಣನವರು ಬಂದು ಅದನ್ನೇ ಸಾರಿ ಹೋಗ್ಯಾರ. ಮೊಹಮ್ಮದ್ ಪೈಗಂಬರರ ಮುಖ್ಯವಾದಂತ ಒಂದು ಸಂದೇಶ ಏನಪ್ಪಾ ಅಂದ್ರ ಅಲ್ಲಾ ಏಕ್ ಹೈ, ಅಲ್ಲಾ ನೂರ್ ಹೈ, ದೇವ್ರು ಒಬ್ಬನೇ ಅದಾನ. ಬಸವ ತಂದೆಗಳು ಅದೇ ಹೇಳ್ಯಾರ, ದೇವ್ರು ಒಬ್ಬನೇ ಅದಾನ. ಆದ್ರೂ ಇದು ನಮ್ಮ ಭಾರತೀಯ ಮಣ್ಣು ಏನೈತಿಪ್ಪ ಅಂದ್ರ, ಇಲ್ಲಿ ಹೆಂಗೈತಪ್ಪ ಅಂದ್ರ, ಮಣ್ಣು ದೈವ, ಮರ ದೈವ, ಕಸಬರಿಗೆ ದೈವ, ಬಾಗಿಲಿನ ಕಲ್ಲು ದೈವ, ಗಿಣ್ಣಿಲು ದೈವ, ಬಟ್ಟಲು ದೈವ, ದೈವ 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 ಎಂದು ಕಾಲಿಡಲೆಂಬಿಲ್ಲ. ಕಾಲಿಡಕ್ ಜಗನೇ ಇಲ್ರಿಪ್ಪ, ಹಂಗ ಮಾಡ್ಕೊಂಡು ಕೂತು ಬಿಟ್ಟೆವು. ಅದಕ್ಕ ಮತ್ತ ನಾ ಇದನ್ನ ಉಳ್ಕಿದವ್ರಿಗೆಲ್ಲ ನಿಮಗೂ ಹೇಳಾಕತ್ತೀನಿ, ನೀವು ಏನಾಗ್ತೀರಿ ಗೊತ್ತೈತನ? ನೀವು ಏಕಾದಶಿ ದೇವೋಪಾಸೆಯನ್ನು ಭಾಳ ಮಂದಿ ಬಿಡಾಕತ್ತಾರ್ರಿ ಅಪ್ಪವ್ರೆ. ನಾನ್ ಬಾಟ್ ಕಡೆ ಹೋದ್ರೆ ಹೇಳ್ತಿರ್ತೀನಿ. ಅದಕ್ಕೆ ಕಡ್ಡಾಯವಾಗಿ ಏಕದೇವೋಪಾಸನೆಯನ್ನು ಮಾಡಿ, ನಿಮ್ಮ ನಂಬಿಕೆಗೆ ಎಂದೂ ಮೋಸ ಆಗುದಿಲ್ಲ. ಕಡ್ಡಾಯವಾಗಿ ದೇವೋಪಾಸನೆಯನ್ನು ಮಾಡೋಣ, ಆ ಪರಮಾತ್ಮನ ಆಶೀರ್ವಾದ ನಾವು ಪಡೆಯೋಣ. ಮೈಗಮ್ಮ ಪೈಗಂಬರರು ನೋಡ್ರಿ, ಅವ್ರು ಎಷ್ಟೊಂದು ಏಕದೇವೋಪಾಸ ತತ್ವನಿಷ್ಠರಾಗಿದ್ರಂದ್ರ, ಅವರ ಕೊನೆಯ ಹೆಂಡತಿ ಸಣ್ಣ ಹುಡುಗಿ, ಅವ್ರ ಅಪ್ಪ ಬಂದತ್ತ, ಮಗಳು ಹೆಂಗದಾಳತ್ ನೋಡಕ್ ಬಂದತ್ ಮನೆಗೆ. ಬಂದಾಗ ಬಾಪ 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 ನೋಡ ಹಿಂಗ್ ಹೋಗಿ ಕುಂದ್ರಾಕ್ ಹೋದ್ರತ್ತ. ಕುಂದ್ರಾಕ್ ಹೋಗ್ಬಾರ್ದು ಪಟ್ಟನೆ ಅವ್ರ ಅಪ್ಪನ ಕುರ್ಚಿ ಮೇಲೆ ಆಸನ ತೆಗೆದು ಬಿಟ್ಲತ್ತ. ಅವನೇ ಅವ ಕೂತ್ನತ್ತ, ಯಾಕವಾ ಮಗಳ ಮತ್ತ ನನಗ್ಯಾಕ ಆಸನ ತೆಗದಿ, ಇಂಥ ರತ್ನ ಖಚಿತವಾದ ಕುರ್ಚಿ ಅತಿ, ಆ ಕುರ್ಚಿ ಮೇಲೆ ಕುಂದ್ರ ತಿಳಿ ಆ ಆಸನ ಯಾಕೆ ತೆಗದಿ ಅನ್ನ. ಇದು ಕಡ್ಡಾಯವಾಗಿ ಏಕದೇವೋಪಾಸನೆಯನ್ನು ಆಚರಿಸುವಂತಹ ಮೊಹಮ್ಮದ್ ಪೈಗಂಬರಪ್ಪ ಅವ್ರು ಕುಂದ್ರುವಂತ ಜಾಗ ಐತಿ ಇದು. ಇದು ಅವ್ರ ಆಸನ ಐತಿ. ನೀ ನಮ್ಮ ಅಪ್ಪ ಎಂತ ಮದೀಪ ಅಂದ್ರ ನಿನಗೆ ಒಂದೇ ದೇವ್ರಿಲ್ಲ, ಹಲವು ದೈವ ಪೂಜೆ ಮಾಡ್ತೀಪ, ನೀ ಅವ್ರಿಗೆ ಸಮಾನ ಆಗುದಿಲ್ಲ, ಅದಕ್ಕೆ ಈ ಆಸನ ತೆಗದೆ ಅಂತೇಳಿ. ಅದಕ್ಕೆ ಇದು ಒಂದ ಮಾತಿನ ಮೇಲೆ ನಾವೆಲ್ಲರೂ ತಿಳ್ಕೊಬೇಕು, ಕಡ್ಡಾಯವಾಗಿ ಏಕದೇವೋಪಾಸನೆಯನ್ನು ಮಾಡಬೇಕು. ಅದಕ್ಕೆ ಜಗತ್ತಿನಲ್ಲಿ ಶಾಂತಿ ಪ್ರೀತಿ ಬೆಳ್ಕೊಂಡು ಹೋಗ್ಬೇಕು. ಅದಕ್ಕೆ ಹೇಳ್ತಾರಲ್ಲ, ಜಗತ್ತಿನಲ್ಲಿ ಈ ಧರ್ಮ ಬೆಳೆಸಬೇಕಾದ್ರೆ, ಶಾಂತಿ ಬೆಳೆಸಬೇಕಾದ್ರೆ ಜಗತ್ತಿಗೀಗ ಶಾಂತಿಯ ಅವಶ್ಯಕತೆ ಬಹಳ ಐತಿ. ಶಾಂತಿಯ ಅವಶ್ಯಕತೆ ಬಹಳ ಐತೆ ಅಂದ್ರೆ ನಾವು ಜಗತ್ತನ್ನು ಗೆಲ್ಲಬೇಕಾಗಿತ್ತು. ಜಗತ್ತನ್ನು ಹೆಂಗೆ ಗೆಲ್ಲಬಹುದು ಅಂದ್ರೆ ಪ್ರೇಮದಿಂದ ಗೆಲ್ಲಬಹುದು. ಪ್ಯಾರ್ ಪತ್ತರ್ ಕೋ ಭಿ ಪಾನಿ ಬನಾತಾ ಹೈ. ಪ್ರೀತಿ ಪತ್ತರವನ್ನು, ಕಲ್ಲನ್ನು ಸಹಿತ ನೀರು ಮಾಡ್ತೈತೆ. ಹಂಗ ನಾವು ಪ್ರೀತಿಯಿಂದ ಜಗತ್ತನ್ನು ಗೆದ್ದು ವಿಶ್ವ ಸಂದೇಶವನ್ನು ಸಾರೋಣ. ಮೊಹಮ್ಮದ್ ಪೈಗಂಬರರು ಯಾವ ಥರ ಬದುಕಿ ಹೋಗ್ಯಾರ, ಅದೇ ಥರ ನಾವೆಲ್ಲರೂ ಬದುಕೋಣ. ಈಗೇನು ಮೊಹಮ್ಮದ್ ಪೈಗಂಬರ್ ಇಲ್ಲ ತಿಳ್ಕೊಬೇಡ್ರಿ. ಅವ್ರೆಲ್ಲರೂ ಎಲ್ಲದಾರ? ನಿಮ್ಮ ಸ್ವರೂಪದಾಗೆ ಅದಾರ. ಅವ್ರು ಏನು ತಮ್ಮ ಜೀವನದೊಳಗೆ ಸಂದೇಶ ಕೊಟ್ಟಲ್ಲ, ಆ ಸಂದೇಶದೊಳಗೆ ಅವ್ರು ಅದಾರ. ಆ ಸಂದೇಶ ಪ್ರಶ್ನೆಯ ಪ್ರಕಾರ, ಬಸವಾದಿ ಶಿವಶರಣರ ವಚನಗಳ ಪ್ರಕಾರ ನಮ್ಮ ಜೀವನವನ್ನು ಸಾಗಿಸಿಕೊಂಡು ನಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
हजरात गिरामी, जमात अहले सुन्नत कर्नाटका शाख जिला बीजापुर और जुलूस ईद मिलादुन्नबी कमेटी।